ಎಲ್ರಿಗೂ ನಮಸ್ತೆ, welcome back to Ambi Kavya YouTube channel. ಇವತ್ತು ಏನು ಬ್ಲಾಗ್ ಅಂತ ಹೇಳ್ಬಿಟ್ಟು ಎಲ್ಲರೂ ತಮ್ಮೇಲಲ್ಲಿ ನೋಡಿರ್ತೀರ. ನಮಗೆ ಕೊನೆಗೂ ಸಿಲ್ವರ್ ಪ್ಲೇ ಬಟನ್ ನೆನ್ನೆ ನೈಟ್ ಇನ್ನೂ ಬಂತು. ಅದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ. ತುಂಬ ಖುಷಿ ಆಯಿತು. ಇದೆಲ್ಲ ಕಾರಣ ಇದೆಲ್ಲ ಆಗ ಕಾರಣನೇ ನೀವು. ಎಲ್ರಿಗೂ thank you so much. ಇವಾಗ ಅದನ್ನು ಅನ್ಬಾಕ್ಸ್ ಮಾಡೋಣ. ಅದಕ್ಕೂ ಮುಂಚೆ ಅಂಬಿ ಹತ್ರ ಹಾಯ್ ಹೇಳ್ಸ್ತೀನಿ. ಅಂಬಿ ನೋಡ್ರಿ, ನಿಮ್ಗೆ ಇವನು ಎಂಥ ಎಡವಟ್ ಅಂತ ತೋರಿಸ್ತೀನಿ.
ಹಾಯ್.
ಟೀ ಮಾಡು ಅಂತ
ಏ ಟೀ ಅಂದ್ಮೇಲೆ ಉಕ್ಕುತ್ತೆ, ನಾವೇನು ಮಾಡೋಕ್ಕಾಗುತ್ತೆ?
ನೋಡಿ, ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಕಣೋ, ಟೀ ಮಾಡು ಅಂತಂದ್ರೆ ಈ ರೀತಿ ಮಾಡಿಟ್ಟು ನೋಡ್ರಿ ಇವನು. ಹೇಳು, ಎಂತ ಹಿಂಗ್ ಮಾಡಿದೆ?
ನಮ್ಗೆ ಬರಲ್ಲ, ಅದಕ್ಕೆ ನಮ್ಮನ್ನ ಯಾಕೆ ಬಿಡ್ತಾರೆ ಮತ್ತೆ ಟೀ ಮಾಡಕ್ಕೆ? ಹೇಳು, ಟೀ ಮಾಡಕ್ ಬರಲ್ಲ, ಸುಮ್ಮನೆ ಕರ್ಕೊಂಬಂದ್ಬಿಟ್ಟು ನೀನು ಅದು ನೋಡ್ಕೊಂಡು ನೋಡ್ಕೊಂಡು ನಮ್ಗೆ
ಬ್ಲಾಗ್ ಸ್ಟಾರ್ಟ್ ಮಾಡು ಅಂತಂದ್ರೆ ನಾನು ನನ್ಗೆ ಆಗಲ್ಲ ಹೋಗು ಅಂತಂದ. ಅಟ್ಲೀಸ್ಟ್
ಸಿಲ್ವರ್ ಪ್ಲೇ ಪ್ಲೇಟ್ ಅಂತ ತೋರಿಸ್ತೀನಿ. ಮಾಡೋಣ, ತುಂಬ ಕ್ಯೂರಿಯಾಸಿಟಿ, ಹೆಂಗಿದೆ ಹೆಂಗಿಲ್ಲ ಅಂತ ನೋಡ್ಬೇಕಂತ ಆಸೆ ಆಗ್ತಿದೆ. ಟೀ ಕುಡಿದ್ಬಿಡೋಣ ಫಸ್ಟ್, ಟೀ ಕುಡಿದ್ಬಿಟ್ಟು ಆಮೇಲೆ ಬಿಸಿ ಅಣ್ಣ ತೋರಿಸ್ತೀನಿ ನಿಮಗೆಲ್ಲ. ಎಲ್ಲ ನೋಡಿರ್ತೀರ, ನಮ್ದೊಂದು ಸ್ವಲ್ಪ ನೋಡ್ರಿ ಅಂತ ಅಷ್ಟೇ ತೋರ್ಸೋಣ ಅಂತ. ಓಕೆನಾ? ಬಾ.
ಟೀ ಯಾಕೋ ಸ್ಮೆಲ್ ಮಾಡ್ತಾ ಇದ್ಯಾ?
ಬೆಂದೈತಿಲ್ಲ ಅಂತ ಇದೆಯಲ್ಲೇ.
ಕವರ್ ನೋಡಿ, ಅವನು ಎಷ್ಟು ಟೀ ಕುಡಿತಾನಂತ ನೋಡ್ರಿ ನೀವೇ.
ಏ ಟೀ ಏನಕ್ಕಂದ್ರೆ ಬ್ರೆಡ್ ಇದೆಯಲ್ಲ, ಬ್ರೆಡ್ ತಿನ್ನೋಕ್ಕೆ.
ಇವಾಗ ಎದ್ದು ಇವನು ಹಾಲು ತಂದ ಟೀ ಮಾಡಿ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀವಿ.
ನೋಡ್ರಿ, ನಾನು ಟೀ ಕುಡಿದು ಅರ್ಧ ಗಂಟೆ ಆದ್ರೆ ಇನ್ನೂ ತಿನ್ಕೊಂಡು ತಿನ್ನಿ ಬೇಗ. ಅದೇನು ಊಟ ತಿನ್ನಂಗೆ ತಿಂತೀಯಲ್ಲಿ ಟೀ ಕಣ್
ಊಟನ ನೀಟಾಗಿ ಜಗದು ತಿನ್ಬೇಕು,
ಜಗುದು ಹೆಂಗೆ ಜಗಿತಿ ತೆಗಿ ನೋಡೋಣ.
ಅದೆಲ್ಲ ತೋರ್ಸಕ್ಕಾಗಲ್ಲ.
ನೋಡಿ, ನಾನು ಕುಡಿದು ಅವಾಗಲೇ ಬಂದಿದ್ದೀನಿ, ಅವಳು ಇನ್ನೂ ಅಲ್ಲೇ ಅವಳೆ.
ನನಗೆ ಟೀ ಬ್ರೆಡ್ ಅಂದ್ರೆ ತುಂಬಾ ಇಷ್ಟ
ಯಾವಾಗಲಿಂದಮ್ಮ?
ಚಿಕ್ಕೋಳಿಂದ. ಹ್ಮ್ ಆಫ್ ಮಾಡು, ಇದನ್ನ ತೋರಿಸ್ತಾನೆ.
ನಿನಗೂ ಇದಕ್ಕೂ ಮ್ಯಾಚಿಂಗ್ ಇದೆ ತಗೋ. ಸೋಫಾ ಸೆಟ್ಗೆ ನಿನಗೆ ಅಂತ ಹೇಳಿದೆ.
ಆಫ್ ಮಾಡು.
ಏ ಬಾರೆ, ಅದು ಏನೋ ಪ್ಲೇ ಬಟನ್ ತೋರ್ಸೋಣ, ನೀನು ನೋಡ್ರಿ.
ಒಂದ್ ನಿಮಿಷ ಗೈಸ್, ತೋರ್ಸೋಕು ಮುಂಚೆ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಬಿಡ್ತೀವಿ. ನಾವು ಜಸ್ಟ್ ಎದ್ದು ಮುಖ ತೊಳ್ಕೊಂಡು ಇವಾಗ ಟೀ ಕುಡಿದು ಇವಾಗ ಸ್ವಲ್ಪ ಮನೆ ಹಂಗೆ ಹಂಗಂಗೆ ಬಿಟ್ಟಿದ್ದೆ. ನಿನ್ನೆ ವಾಷಿಂಗ್ ಮಿಷಿನ್ ನಾನು ಮೇಲ್ಗಡೆ ಬಟ್ಟೆನ ಒಣಗಾಕಲ್ಲ, ಇಲ್ಲೇ ಹಾಕ್ಬಿಡ್ತೀನಿ. ವಾಷಿಂಗ್ ಮಿಷಿನ್ ಡ್ರೈಯರ್ ಆಗುತ್ತಲ್ವ ಒಂದು ಸ್ವಲ್ಪ ಹೊತ್ತು ಈಗ
ಇಲ್ಲಿ ಹಾಕ್ಬಿಡ್ತಾಳೆ, ಇಲ್ಲಿ ಚಾಪೆ ಹಾಕ್ಬಿಟ್ಟು ಬಟ್ಟೆ ಎಲ್ಲ ತಗೊಂಬಂದು ಇಷ್ಟು ಅಗಲ ಹಾಕ್ಬಿಡ್ತಾಳೆ, ಫ್ಯಾನ್ ಹಾಕ್ಬಿಡ್ತಾಳೆ.
ಹಾಕ್ಬಿಟ್ಟು ಅದೆಲ್ಲ ಒಣಗಿದ್ಮೇಲೆ
ಫ್ಯಾನ್ ಹಾಕಿದ್ರೆ ಒಣಗೋಗ್ಬಿಡುತ್ತೆ ಎಲ್ಲ, ಅಲ್ವೇನೆ?
ಹ್ಮ್ ಸೊ ಇವಾಗಲೂ ಅಷ್ಟೇ, ಇದು
ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಬೇಗ, ನನಗೆ ಅದು ನೋಡಬೇಕು ಅದು ಹೆಂಗಿದೆ ಅಂತ.
ಇದನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಇವತ್ತು ಸಂಡೇ, ಎಲ್ಲ ಕ್ಲೀನಿಂಗ್ ಇದೆ ಸ್ವಲ್ಪ, ಮನೆ ಕ್ಲೀನಿಂಗ್ ಸ್ಪೆಷಲ್, ಎಲ್ಲರ ಮನೆ ಸ್ಪೆಷಲ್, ನಮ್ಮ ಮನೆ ಕ್ಲೀನಿಂಗ್ ಇವತ್ತು.
ಸಂಡೇ ಎಲ್ಲರ ಮನೇಲಿ ಸ್ಪೆಷಲ್ ಅಲ್ಲ.
ಇವಾಗ ಹಾಸಿಗೆ ಎಲ್ಲ ಸರಿ ಸರಿ ಮಾಡಾಯ್ತು. ಇವ್ನು ಬನ್ರಿ ಇಲ್ಲಿ ನೋಡ್ರಿ ಹೆಂಗೆ ಎಸ್ತವನೆ ಅಂತ ಹೇಳ್ಬಿಟ್ಟು ಅರ್ಧ ಬರ್ಧ ತಿಂತಾನೆ, ಅರ್ಧ ಬರ್ಧ ಇಡ್ತಾನೆ.
ಹ್ಞೂ ಇನ್ನೇನು ಫುಲ್ ತಿಂತಾರ ಏನೋ,
ನಾನ್ ನಾಯ ನೀನ್ ತಿನ್ಬಿಟ್ರೆ ತಿನ್ನಕ್ಕೆ
ನಿಂಗೇನು ಗೊತ್ತಪ್ಪ, ನಿನ್ಗೆ ಗೊತ್ತಿರ್ಬೇಕು.
ಹೋಗ. ಎಂತೆಂತದೋ ಬ್ರೆಡ್ ತರ್ತಾನ.
ಬ್ರೆಡ್ಡಲ್ಲಿ ಎಂತ ಎಂತ ಬ್ರೆಡ್ ಬ್ರೆಡ್ ಇರಲ್ಲ.
ಬ್ಲಡ್ ಅಲ್ಲ ಅದು ಬ್ರೆಡ್.
ನನಗೇನೋ ಸ್ವಲ್ಪ ಗ್ರಾಮರ್ ಮಿಸ್ಟೇಕ್, ಇಂಗ್ಲೀಷ್ ಬರಲ್ಲಪ್ಪ.
ಇವತ್ತು first time Ambi Sunday cricket ಆಡಕ್ಕೆ ಹೋಗ್ದಂಗೆ ನನ್ನ ಜೊತೆ ವ್ಲಾಗ್ ಮಾಡ್ತಾವನೆ. ಈಗಾಗಲೇ ಟೈಮ್ ಆಗ್ಬಿಟ್ಟೈತೆ. ಎಷ್ಟು ಗಂಟೆ ಆಗ್ಬಿಟ್ಟೈತೆ ಗೊತ್ತಾ? ಎಷ್ಟು ಗಂಟೆನು?
ಇಲ್ಲೇ ಬ್ಯಾಟ್ ಇದೆಯಲ್ಲ,
ಹನ್ನೊಂದು. ಹಾಂ, ಹನ್ನೊಂದು ಗಂಟೆ ಆಗೈತೆ. ಆದರೂ ಕ್ರಿಕೆಟ್ ಆಡಕ್ಕೆ ಹೋಗ್ದಂಗೆ ಫಸ್ಟ್ ಟೈಮ್.
ಹೋಗ್ತೀನಿ.
ಹಾಂ,
ಹಾಂ ಇಲ್ಲಡ,
ಅವ್ನು ಹೋಗೇ ಹೋಗ್ತಾನೆ. ಒಂದು ನಿಮಿಷ ಇರಿ, ಅವ್ನು ಬ್ಯಾಟ್ ರೆಡಿ ಮಾಡೋವನೇ, ತೋರಿಸ್ತೀನಿ ರೀ.
ಇದು
ಈ ಕಡೆಗೆ ಬಾ ಸ್ವಲ್ಪ ನೋಡ್ರಿ. ಇದೇನೋ ಅಪ್ಪ ನಂಗಂತೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಈ ಥರ ಎಲ್ಲ ದಾರ ಸುತ್ತಿರೋದು ನಾನು ನೋಡ್ತಾ ಇರೋದು ಒಂದು ಬ್ಯಾಟಿಗೆ.
ಇದೇನಂದ್ರೆ ಸೀಳು ಬಿಟ್ಬಿಟ್ಟಿದೆ.
ಹ್ಞೂ, ಚೆನ್ನಾಗಿ ಬಂದಿಲ್ವಾ?
ಆನ್ಲೈನಲ್ಲಿ ಬುಕ್ ಮಾಡಿದ್ನಾ, ವೇಸ್ಟ್. ಆನ್ಲೈನಲ್ಲಿ ಬುಕ್ ಮಾಡಬಾರ್ದು ನೋಡು, ಇದೆಲ್ಲ ಸೀಳು ಬಿಟ್ಬಿಟ್ಟಿದೆಯಲ್ಲ. ನಾನು ಅದಕ್ಕೆ ದಾರ ತಗೊಂಬಂದು ಫೆವಿಕ್ವಿಕ್ಕಿಗೆ ಮಿನಿಮಮ್ ಅಂದ್ರೆ ಒಂದು ಮುನ್ನೂರು ರೂಪಾಯಿ ಖರ್ಚು ಮಾಡಿದ್ದೀನಿ, ಬ್ಯಾಟಿಗೆ ಏಳ್ನೂರು ರೂಪಾಯಿ ಖರ್ಚು, ಟೋಟಲ್ ಸಾವಿರ ರೂಪಾಯಿ. ಮ್ಯಾಟ್ ಚೆನ್ನಾಗಿದೆ, ಬಟ್ ಇಲ್ಲ ಸೀಳು ಮಕ್ಕು.
ಈ ಥರ ಎಲ್ಲ ಹಾಳಾಗಿ ಹೋಗ್ಬಿಟ್ಟಿದೆ. ಆನ್ಲೈನಲ್ಲಿ ಬುಕ್ ಮಾಡಬೇಡಿ, ಸುಮ್ಮನೆ ವೇಸ್ಟ್.
ಆನ್ಲೈನಿಂದ ಏನು ಬುಕ್ ಮಾಡಬೇಡ್ರಿ, ಸುಮ್ಮನೆ ಹೋಗಿ ಅಂಗಡಿಗೆ ಹೋಗಿ ನಿಮ್ಗೆ ಇಷ್ಟ ಬಂದು ತಗೊಳ್ರಪ್ಪ.
ಎಷ್ಟಾಯ್ತು ಬ್ಯಾಟಿಗೆ?
ಏಳ್ನೂರು ರೂಪಾಯಿ ತಗೊಂಡವ್ರೆ. ಈ ಫೆವಿಕ್ವಿಕ್ಕು ದಾರಕ್ಕೆ ಇದಕ್ಕೆಲ್ಲ ಒಂದು ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಖರ್ಚು ಮಾಡಿ ಟೋಟಲ್ ಸಾವಿರ ರೂಪಾಯಿ.
ಎಕ್ಸ್ಕ್ಯೂಸ್ ಮೀ.
ಬ್ಯಾಟ್ ಚೆನ್ನಾಗಿದೆ, ಆದರೆ ಸ್ವಲ್ಪ ವೆಯ್ಟ್ ಇದೆ, ಚೆನ್ನಾಗಿ ಬೀಳುತ್ತೆ. ಇಲ್ಲಿ ಬಿದ್ದರೆ ಸಿಕ್ಸ್.
ಇಲ್ಲಿ ನೋಡ್ರಿ ನಮ್ಮ ಬಾಸ್. ನಿನ್ನೆ ಶನಿವಾರ ಆಯಿತು, ನಮ್ಮನೆ ಪೂಜೆ ನಡೆದಿತ್ತು.
ಕೊನೆಗೂ ಇದು ಬಿಚ್ಚೋಣ ಬರೇ.
ಕೂದಲು ಕಟ್ಕೊಬರಕ್ಕೆ ಹೋಗಿದ್ದೆ
ಯೂಟ್ಯೂಬಲ್ಲಿ ಇದು ಫಸ್ಟ್ ಟೈಮ್ ನನ್ಗೆ ಒಂದು ಲಕ್ಷ ಆಗಿತ್ತು, ಇವಾಗ ಎರಡೂವರೆ ಲಕ್ಷ ಅವ್ರೆ ಇವಾಗ ತ ಹ್ಞೂ
ನೋಡಿ. ಎರಡು ಕಾಲು ಲಕ್ಷ ಇದ್ದಾರೆ. ಇದನ್ನ ಹೇಗೆ ತಗೋಬೇಕು, ಹೇಗೆ ಓಪನ್ ಮಾಡ್ಬೇಕಂತಾನೆ ಗೊತ್ತಿರಲಿಲ್ಲ ನಮಗೆ. ಹೇಳಿದ್ನಲ್ವ ನಾನು ಎಲ್ಲ ವೀಡಿಯೋಸಲ್ಲೂ, ನಮಗೆ ಯೂಟ್ಯೂಬಿಂದ ಅಮೌಂಟ್ ಬರೋದು ಮಾಡಿದ್ದಾಗಲಿ, ಪ್ಲೇ ಬಟನ್ ಬರೋದು ಮಾಡಿದ್ದಾಗಲಿ, ಫೇಸ್ಬುಕ್ ಮಾನಿಟೈಸೇಷನ್ ಆಗಲಿ, ನಮಗೆ ಪ್ರತಿಯೊಂದಕ್ಕೂ ಒಂದು ನಿಮಿಷ ಮೆಸೇಜ್
ಯಾರೋ ವೀಡಿಯೋದಲ್ಲಿ ನೋಡಿದೆ, ನನಗೂ ಆಸೆ ಆಯಿತು, ನೋಡೋಣ ಇದು ನಾವು ತರ್ಸೋಣ, ನಮಗೂ ಎರಡೂವರೆ ಲಕ್ಷ ಫಾಲೋವರ್ಸ್ ಅವ್ರು.
ತರ್ಸಿ
ಅವಾಗಲೇ ಬಂದಿತ್ತು ಒಂದು ಲಕ್ಷಕ್ಕೆ ನನ್ನ ಮೆಸೇಜು. ಅದು ಹೆಂಗೆ ಅಪ್ಲೈ ಮಾಡ್ಬೇಕು ಅನ್ನೋದು ನಮಗೂ ಗೊತ್ತಿಲ್ಲ, ಇವಳಿಗೂ ಗೊತ್ತಿಲ್ಲ. ಆವಾಗ ಆ ಸರ್ ನಮಗೆ ಸ್ವಲ್ಪ ಸರ್ನ ಕೇಳಿದೆ, ಬೇಗ ನಮ್ಮ
ಬೇಗ ಹೆಲ್ಪ್ ಮಾಡ್ತಾರೆ. ನಮ್ಮ ಇಮೇಲ್ I D ಅಂತೂ ನಾನು ಆ ಸರ್ಗೆ ಆಲ್ವೇಸ್ ಕೊಡ್ತೀನಿ ನಾನು. ಯಾಕಂದರೆ ಸರು ತುಂಬ ನಂಬಿಕೆ ಉಳಿಸ್ಕೊಂಡಿದ್ದಾರೆ ಆ ಸರು. ಎಲ್ಲರೂ ಎಷ್ಟೋ ಜನ ಕೇಳ್ತಿದ್ರಿ ಸರ್ ಅಕೌಂಟ್ ಹೇಳಿ, ಆ ಸರ್ ಅದು ಚಾನಲ್ ನೇಮ್ ಹೇಳಿ ಅಂತ ಹೇಳ್ಬಿಟ್ಟು. ಇವತ್ತು ನಾನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ. ನಿಮ್ಗೆ ಏನೇ ಡೌಟ್ ಇದ್ದರೂ ಮೆಸೇಜ್ ಮಾಡಿ ಕೇಳಿ.
ಕೇಳ್ರಿ, ತುಂಬ ಹೆಲ್ಪ್ ಮಾಡ್ತಾರೆ ಯಾರಿಗೇ ಆಗಲಿ.
ನೀವು ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇಟ್ಟು ನಿಮ್ಮ YouTube channel I D password ಕೊಡ್ಬೋದು. ನಮ್ಮದು ಆಲ್ರೆಡಿ ಒಂದೂವರೆ ಲಕ್ಷ ಸಬ್ಸ್ಕ್ರೈಬರ್ಸ್ ಆಗಿದ್ದರು. ನಮ್ಮ ಚಾನಲ್ನ ಅವ್ರಿಗೆ ಕೊಟ್ಟಿದ್ವಿ, ಇಮೇಲ್ I D password ಕೊಟ್ಬಿಟ್ಟು ಕೊಟ್ಟಿದ್ವಿ. ಅವರು ನೀಟಾಗೆಲ್ಲ ಅಪ್ಲೈ ಮಾಡಿದ್ರು. ನಾವು ಆಧಾರ್ ಕಾರ್ಡ್ ಫೋಟೋಸು, ಅವ್ರು ಏನೇನು ಡಾಕ್ಯುಮೆಂಟ್ಸ್ ಕೇಳ್ತಾರೋ ಅದನ್ನೆಲ್ಲ ಫೋಟೋ ಹೊಡ್ಬಿಟ್ಟು ಕಳಿಸಿದ್ವಿ. ಅವ್ರು ನೀಟಾಗಿ ಅಪ್ಲೈ ಮಾಡಿಕೊಟ್ಟು ಅಮೌಂಟ್ ಬರೋ ಹಾಗೆ ಮಾಡಿದ್ರು. ಕೊನೆಗೆ ನಮ್ಮ ಎಲ್ಲರೂ ಓಪನ್ ಮಾಡ್ತಾಯಿದ್ರು, ಎಲ್ರಿಗೂ ಒಂದು ಲಕ್ಷ ಆಗಿದ ತಕ್ಷಣ ಇದು ಬರ್ತಾಯಿತ್ತು. ನಮಗೂ ಆಸೆ ಇತ್ತು ಇದನ್ನು, ನಮಗೂ ಬರ್ಬೇಕು ಸಿಲ್ವರ್ ಪ್ಲೇ ಬಟನ್ ಅಂತ.
ನನಗೂ ಅದ್ರ ಮೇಲೆ ಅಷ್ಟೊಂದು ಆಸೆ ಏನಿರಲಿಲ್ಲ ಅವಾಗ. ಮೊನ್ನೆ ಒಂದು ಮೊನ್ನೆ ಸಿನ್ಸಿಯರಾಗಿ ಒಂದು ವೀಡಿಯೋ ನೋಡಿದೆ. ಅವಾಗ ನೋಡಿದಾಗ ಅವರೆಲ್ಲ ತೋರಿಸ್ತಿದ್ರು, ನಾವು ಹಂಗೆ ಹಿಂಗೆ ಆ ಥರ ಈ ಥರ ಅಂತ ಹೇಳ್ಕೊಂಡಾಗ ನಮಗೂ ನಾವೊಂದ್ಸಲಿ ನಾವೊಂದ್ಸಲಿ ಟ್ರೈ ಮಾಡೋಣ ಎಷ್ಟು
ಅವಾಗ ನಮಗೂ ಖುಷಿ ಆಯಿತು, ನಮಗೂ ಬರಬೇಕಿತ್ತು ಅಂತ. ಆ ಸರಿಗೆ ಹೇಳಿದ್ವಿ, ಸರ್ ಸಿಲ್ವರ್ ಪ್ಲೇ ಬಟನ್ದು ಮೆಸೇಜ್ ಬಂದಿದೆ ಅಂತ. ಆ ಸರ್ ಆಯಿತು, ಇಮೇಲ್ I D password ಕಳಿಸಿ, ನಾನು ನಿಮಗೆ ಅದನ್ನು ತಲುಪಿಸ್ತೀನಿ ಅಂತ ಹೇಳ್ಬಿಟ್ಟು ಇದನ್ನು ಕೊನೆಗೂ ನಿನ್ನೆ ಆ ಸರ್ ನಾವು ಏನೂ ಕಷ್ಟಪಟ್ಟಿಲ್ಲ, ನಮ್ಮ ಪಾಡಿಗೆ ನಾವಿದ್ವಿ. ಬರೀ ಆಧಾರ್ ಕಾರ್ಡ್ ಒಂದು ಫೋಟೋ ಕಳಿಸಿದ್ದೆ ನಾನು. ಆ ಸರ್ರೇ ಎಲ್ಲ ಇದು ಮಾಡಿ, ಆ ಸರ್ರೇ ಎಲ್ಲ ಅಡ್ರೆಸ್ ಕೊಟ್ಟು ಕೊನೆಗೂ ನೈಟ್ ನಮ್ಮ ಮನೆಗೆ ಬಂದು ತಲುಪೋ ಹಾಗೆ ಮಾಡಿದ್ರು ಆ sir. Thank you so much sir. ಆ ಸರ್ದು ನಾನು ಐ ಡಿನ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಇನ್ಸ್ಟಾಗ್ರಾಮ್ I ಡಿನ.
ಏನೇ ಡೌಟ್ ಇದ್ರೂ ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಕೇಳ್ರಿ ಪಕ್ಕ.
ಹಾಂ, ಜಾಸ್ತಿ ಹಾಂ, ನಿಮ್ದು ಏನು ಪ್ರಾಬ್ಲಮ್ ಇದೆ ಅನ್ನೋದನ್ನ ಡೈರೆಕ್ಟಾಗಿ ಕೇಳಿಬಿಡಿ ಮೆಸೇಜಲ್ಲೇ, ಜಾಸ್ತಿ ಲ್ಯಾಗ್ ಮಾಡಬೇಡಿ, ಯಾಕಂದ್ರೆ ಆ ಸರ್ ತುಂಬ ಬ್ಯುಸಿ ಇರ್ತಾರೆ, ಅದಕ್ಕೋಸ್ಕರ.
ನಿಮ್ಗೆ ಏನೇ ಯೂಟ್ಯೂಬು ಫೇಸ್ಬುಕ್ಕಲ್ಲ ಇನ್ಸ್ಟಾಗ್ರಾಮು. ಹ್ಞೂ ಸರಿ, ಇವಾಗ ನಾನು ಓಪನ್ ಮಾಡೋಣ.
ಇವಾಗ ಇದನ್ನು ಅನ್ಬಾಕ್ಸ್ ಮಾಡೋಣ.
ಜಾಸ್ತಿ ಹೊತ್ತು ಮಾತಾಡಿದ್ವಿ ಅಂತ ಅನಿಸ್ತೈತಲ್ಲ ನಿಮಗೆ. ಏನು ಮಾಡೋಣ, ಮಾತು ಬಿಟ್ಟರೆ ನಮಗೆ ಇನ್ನೇನು ದೊಡ್ಡದಲ್ಲ. ಮತ್ತು
ಇವನು ಏನು ಮಾತಾಡ್ತಾವಂತ ನಿಮಗೆ ಗೊತ್ತೆ.
ನನಗೆ ಅರ್ಥ ಆಗಲ್ಲ ನನ್ನ ಟೈಮ್ ನಾನು ಮಾತಾಡೋದು ನನಗೆ ಅರ್ಥ ಆಗಲ್ಲ.
ಯಪ್ಪ, ಫೈನಲಿ ನೆನ್ನೆ ನೈಟಿಂದ ಇವನು ಟೇಪ್ ಆದರೂ ಓಪನ್ ಮಾಡ್ತೀನಿ ಅಂದರೆ ಅದೂ ಓಪನ್ ಮಾಡೋಕೆ ಬಿಟ್ಟಿಲ್ಲ.
ಯಾಕಂದರೆ ನಾನು ಏನೇ ಇದ್ದರೂ ನಿಮ್ಮ ಮುಂದೆ ಓಪನ್ ಮಾಡಬೇಕು ಅಂತ ಆಸೆ ಇಷ್ಟ, ಅದಕ್ಕೆ ನೀವೇ ಕೊಟ್ಟಿರೋದು ನಿಮ್ಮ ಮುಂದೆ ಓಪನ್ ಮಾಡಲಿಲ್ಲ ಅಂದ್ರೆ ಇನ್ಯಾರು.
ಎಲ್ಲ ನಿಮ್ಮಿಂದನೇ. Thank you so much.
ಸರಿ, ಎಲ್ಲ ನೋಡಿರ್ತೀರ, ನಮ್ದೊಂದು ನೋಡ್ರಿ ಅಂತ ಅಷ್ಟೇ. ಎಲ್ಲಿ ಟೇಪೇ ಕಾಣ್ತಲ್ಲ,
ಅಷ್ಟೇ ಬಿಡು,
ಇಲ್ಲೊಂದಿದೆ.
ಇಷ್ಟೆಲ್ಲ ಕಷ್ಟಪಡೋ ಬದಲು
ಏ ಕುಯ್ಬೇಡ ಕುಯ್ಬೇಡ ತಡಿ, ಟೇಪ್ ಕಿತ್ತಿದೆ ಎಲ್ಲ ಬರುತ್ತೆ.
ಹ್ಞೂ ಓಪನ್ ಆಯ್ತು.
ಬಿದ್ದುಬಿಟ್ಬಿಟ್ಟೈತೆ.
ಇರ ಹಂಗಲ್ಲ,
ನಿನ್ನ ಮೊಬೈಲ್ ಹಿಡ್ಕೊ, ಹಿಂಗೆ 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 ಹಿಡ್ಕೊ ಹಿಡ್ಕೊಂಬ, ನನ್ಗೆ ಓಪನ್ ಮಾಡ್ತೀನಿ
ಹೆಂಗೆ ಹೆಂಗೆ? ಹಾಂ,
ಒಂದು second.
First silver play button ನನ್ನ ಗಂಡನ ಕೈಲಿ ನಾನೇ ಓಪನ್ ಮಾಡಿಸಿದ್ದೀನಿ.
ನೋಡಿ ರೆಡ್ ಬಾಕ್ಸು. ಇದೇನು ಇಂಗ್ಲೀಷ್ ನನಗೆ ಬರಲ್ಲ, ದಯವಿಟ್ಟು ಕಾವ್ಯ ತಗೊಂಬಿಡು. ಅದೇ ಇದೇನೆ ಸೋಪ್ ಇದ್ದಂಗೆ ಇದೆ.
ಆಮೇಲೆ ಓದ್ತೀನಿ. ಏಯ್ ಕೊಡಿಲಿ,
ಹಾಂ ಒಳ್ಳೆ
ಇದಾಮೇಲೆ ಹೇಳ್ತೀನಿ, ನೀನು ಓಪನ್ ಮಾಡಿ ಫಸ್ಟು.
ಓಪನ್ ಮಾಡಲ್ಲ,
ನಾನಂತೂ ಕಾಯ್ತಿದ್ದೀನಿ. ಉಲ್ಟಾ ಇಟ್ಟಿದ್ಯಾ, ಮುಂದೆ ಇಡು.
ಹಿಂಗೆ ತಿರ್ಗಿಸ್ಬೇಕಾ?
ಇದು ಉಲ್ಟಾ.
ಏ ನಾನು ತೋರಿಸ್ತೀನಿ.
ಎಷ್ಟು ಖುಷಿ. ಈ ವಾವ್, ಖುಷಿ ಆಯ್ತಾ?
ಫಸ್ಟ್ ಟೈಮ್ ಫ್ರೀ. ಹ್ಞೂ ಯಾಕೆ ಯಾಕಂದ್ರೆ ಫಸ್ಟ್ ಟೈಮ್ ಫ್ರೀಯಾಗಿ ಕೊಟ್ಟಾಗ ಆಯಿತು.
ಎಷ್ಟು ಚೆನ್ನಾಗಿದೆ ಅಲ್ಲ ಅಂಬಿ.
ಹಿಂದೆ ಹಿಡ್ಕಳೆ,
ನಮ್ಮ ಚಾನಲ್ ನೇಮ್ ಕೂಡ ಸರ್ರೇ ಹಾಕ್ಕೊಟ್ಟಿದ್ದಾರೆ. ಸೊ ಎಲ್ಲ ಸರ್ರೇ ಮಾಡಿಕೊಟ್ಟಿದ್ದಾರೆ. ನಾವಂತೂ
ಹಿಂದೆ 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 ಜರ್ಗ ನೋಡಿ. ಫಸ್ಟ್ ಟೈಮ್ ಫ್ರೀಯಾಗಿ ಬಂದಾಗ ಖುಷಿ ಆಗುತ್ತೆ ನನಗೆ.
ಹೇ
ಇದೆಲ್ಲ ನಿಮ್ಮಿಂದ, ನಿಮ್ಗೋಸ್ಕರ ನಿಮಗೋಸ್ಕರ.
ನಾನು ಕಾಣ್ತಿದ್ದೀನಿ ಅಂಬಿ ಅದರಲ್ಲಿ. ಅಂಬಿ ಇರು ಒಂದು ನಿಮಿಷ, ನಾನು ಕಾಣ್ತಿದ್ದೀನಿ.
ಹಾಂ ಬಾ ಆಯ್ತು ತಿಳ್ಕೊ ಬಾ.
ವಾವ್, ಎಷ್ಟು ಚೆನ್ನಾಗಿದೆ, ಖುಷಿ ಆಗುತ್ತೆ ನಮಗಂತೂ ತುಂಬ ಖುಷಿ.
ಏನು ಕಮ್ಮಿ ಕೆಳಗಿರೋದು?
Presented to Ambi Kavya for passing hundred K subscribers YouTube ಕಡೆಯಿಂದ. Thank you so much. ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ದಾಟಿ ಎಷ್ಟೋ ದಿವಸಗಳಾಯಿತು, ಇವಾಗ ಬಂದಿದೆ.
ಈ ಕಡೆ ಕೆಳಗೆ ಇಳ್ಕೊ. ಇದೇನು ನೋಡ್ತೀನಿ ನಾನು, ಓದ್ತೀನಿ.
ಅದು ಓದ್ತೀನಿ ಬಾಯ್, ಓದ್ತಾನಂತೆ.
ಹ್ಞೂ ಓದ್ಲಾ?
ಹೌದಪ್ಪ.
ಏನೋ ಬರಲ್ಲ ಅಂತ ಇಕ್ಕಿಂಡಲ್ಲ.
ಏಯ್ ನಾನು ಕಿಂಡಲ್ ಮಾಡ್ತೀನ ನೀನು ಯಾವತ್ತಾದರೂ? ಬಾ ಬಾ ಬಾ, ವಿಡಿಯೋ ಇಡು ಬೇಗ ಓದೋಣ. ಎಸ್, ಇದೇನಪ್ಪ ಅಂತ ಅಂದರೆ ಇವರು ನಮ್ಮನ್ನೇ ಕ್ವಶನ್ ಮಾಡಿದ್ದಾರೆ. Do you remember your hundred and your thousand and your hundred K subscribers ಅಂತ. ನಮಗೆ ಗೊತ್ತಿಲ್ಲ ಇಷ್ಟು ಬೇಗ ಇಷ್ಟೊಂದು ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಅವರು ವಿಶಸ್ ತಿಳಿಸ್ಬಿಟ್ಟು ಇನ್ನೂ ಹೀಗೆ ವಿಡಿಯೋ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ಲೆಟರ್ನ ಕೊಟ್ಟಿದ್ದಾರೆ. ಈ ಲೆಟರ್ನ ಹಾಗೆ ಇಟ್ಕೊತೀನಿ, ಇದು ನಿಮ್ಮೆಲ್ರಿಗೂ ಸೇರುತ್ತೆ. So thank you so much for supporting
Next target gold.
gold. So ಇದನ್ನು ಅವರು ನೆಕ್ಸ್ಟ್ ಇನ್ನೂ ಚೆನ್ನಾಗಿ ವೀಡಿಯೋಸ್ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಲೆಟರ್ ಕಳಿಸಿದ್ದಾರೆ. ಸೊ ಆದಷ್ಟು ಬೇಗ ನಿಮಗೆ ಗೋಲ್ಡ್ ಸಿಲ್ವರ್ ಪ್ಲೇ ಬಟನ್ ಸಿಗಲಿ ಅಂತ ಹೇಳ್ಬಿಟ್ಟು, ಗೋಲ್ಡ್ ಪ್ಲೇ ಬಟನ್ ಸಿಗಲಿ ಅಂತ ಹೇಳ್ಬಿಟ್ಟು ಕಳಿಸಿದ್ದಾರೆ.
ಇದೆ ಇದು
ಸೊ thank you. And ಇದು ಕೂಡ ಕಂಗ್ರ್ಯಾಚುಲೇಷನ್ಸ್ದು ಮತ್ತು ಸಬ್ಸ್ಕ್ರೈಬರ್ಸ್ ಆಗಿರೋದು ಎಲ್ಲನೂ ಕಳಿಸಿದ್ದಾರೆ. ಇದನ್ನು ಓದಿದೆ, ಈ ಲೆಟರು ತುಂಬ ಪ್ರೆಷಿಯಸ್ ಆಗಿದೆ, ಚೆನ್ನಾಗಿದೆ ಒಂಥರ ಲೆಟರ್ ಇದು. ಇವಾಗ ಓದ್ಕೊಂಡು ಕುತ್ಕೊಂಡ್ರೆ ನಿಮಗೆ ಬೋರ್ ಆಗುತ್ತೆ, ಬಟ್ ಆದರೂ ನನಗೆ ಇದೊಂದು ಪ್ಯಾರಾ ಇದೆ, ಇದೊಂದು ಪ್ಯಾರಾಗ್ರಾಫ್ ಓದ್ತೀನಿ. Your fans may have found you while searching YouTube, learned about you through a friend, or may you showed up as a recommended video. No matter how they came to your channel, your audience stayed and their numbers increased because of you and the community you have built. ಇದು ನನಗೆ ತುಂಬ ಇಷ್ಟ ಆಯಿತು ಈ ಒಂದು para. And next, we are proud to honour honour your impressive milestone of reaching hundred K subscribers with Silver Creators Award. Congratulations. You are sincerely Mohan, YouTube C E O ಅಂತ ಹೇಳ್ಬಿಟ್ಟು ಅವ್ರ ಸಿಗ್ನೇಚರ್ ಹಾಕ್ಬಿಟ್ಟು ಕೊಟ್ಟಿದ್ದಾರೆ, ಯೂಟ್ಯೂಬ್ ಸಿ ಇ ಒದು. ಸೊ thank you. ಈ ಲೆಟರ್ ತುಂಬ ಚೆನ್ನಾಗಿದೆ, ಸೊ ಮೀನಿಂಗ್ಫುಲ್ ಆಗಿದೆ. So next target one M, ಆದಷ್ಟು ಬೇಗ ಸಬ್ಸ್ಕ್ರೈಬರ್ಸ್ ಆಗಲಿ ಅಂತ ದೇವರಲ್ಲಿ ಬೇಡ್ಕೊತೀನಿ. ನೀವು ಅಷ್ಟೇ ಆದಷ್ಟು ಸಪೋರ್ಟ್ ಮಾಡಿ. ಇವನಂತೂ ಇದನ್ನು ಬಿಡಲ್ಲ ಇನ್ನು.
ಏನಿಲ್ಲ ಕಣೆ, ಫಸ್ಟ್ ಟೈಮ್ ನೋಡಿದಾಗ, ಡೈಲಿ ನೋಡಿದಾಗ ಏನದು ಏನು ಅಷ್ಟೊಂದು ಅನ್ಸಲ್ಲ. ಫಸ್ಟ್ ಟೈಮ್ ಎಲ್ಲರಿಗೂ ಅಷ್ಟೇ ಖುಷಿ ಅನಿಸುತ್ತೆ.
ಫಸ್ಟ್ ಟೈಮ್ ನೋಡಿದಾಗ
ಆಮ್ಯಾಕೆ ಡೈಲಿ ನೋಡ್ತಾ ಇದ್ರೆ ಮನೇಲಿ ಸಿಹಿ ಹಾಕ್ತಾರೆ
ಈ ಒಂದು ಸಿಲ್ವರ್ ಪ್ಲೇ ಬಟನ್ ಮೇಲೆ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಈ ಒಂದು ಸಿಲ್ವರ್ ಪ್ಲೇ ಬಟನ್ ಮೇಲೆ ನಮ್ಮ ಹೆಸರು ಜೊತೆಗೆ ಯೂಟ್ಯೂಬಿಂದ ಬಂದಿರೋದು ಅಂತಂದರೆ ತುಂಬ ಖುಷಿ ಆಗುತ್ತೆ.
ಅಷ್ಟೇ, ಇನ್ನೇನಿಲ್ಲ. ಯಾಕಂದರೆ ಫ್ರೀಯಾಗಿ ಕೊಟ್ರಲ್ಲ, ಅದು ಖುಷಿ ನನಗೆ.
ಈ ಫ್ರೀಯಾಗಿ ಎಂದು ಕೊಡ್ತಾರೆ, ಸಬ್ಸ್ಕ್ರೈಬರ್ಸ್ ಆಗಿರೋದಕ್ಕೆ ಕೊಡ್ತಾರೆ.
ಹೌದಾ?
ಹ್ಞೂ
ಇದ್ರೊಳಗೆ ಏನಿರ್ಬೋದು?
ಸಿಲ್ವರ್ ಅಂತೂ ಅಲ್ಲ ಬಿಡಿ, ತಲೆ ಕೆಡ್ಸ್ಕೊಬೇಡಿ.
ಸಿಲ್ವರ್ ಅಲ್ಲ ಇದು, ಸ್ಟೀಲ್. ಹೌದಾ?
ಸರಿ, ಇನ್ನೇನು ಹೇಳ್ಬಿಡು.
ಹಾಂ, ಅಷ್ಟೇ. Thank you. ಇದು ಬಂದಿರೋ ಕಾರಣ ನೀವು. So the silver play button is dedicated to you ಅಂತಲೇ ಹೇಳ್ಬೋದು.
ನಿಮಗೆ ಇದು, ನಮಗೆಲ್ಲ. ನಿಮ್ಮಿಂದ ನಾವು ಇಸ್ಕೊಂಡಿದ್ದೀವಿ ಅಷ್ಟೇ ವ್ಯತ್ಯಾಸ.
ಹ್ಞೂ, ಅಷ್ಟೇ ವ್ಯತ್ಯಾಸ.
ನಮ್ಗೆ ಅವ್ರು ಕೊಟ್ಟವ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನೀವು ಕೊಟ್ಟಿರೋ ಅನ್ನೋದು ಇಂಪಾರ್ಟೆಂಟ್ ನನಗೆ ಇವಾಗ. ಅದಕ್ಕೆ ನಿಮಗೋಸ್ಕರ ಡೆಡಿಕೇಟ್. ಓಕೆ, ಏನಾರು ಹೇಳೋದಿದ್ರೆ ಏನಾದ್ರು ಹೇಳೋದಿದ್ರೆ ಹೇಳ್ಬಿಡು.
ಓಕೆ, ಏನೂ ಇಲ್ಲ. ಸೊ ಇಷ್ಟೇ video. Thank you so much. We ನಮ್ಮ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತೀರಾ. ನಮಗಂತೂ ಅಷ್ಟು ನೀಟಾಗಿ ಎಡಿಟ್ ಮಾಡೋಕ್ಕೆ ಬರೋಲ್ಲ, ಅದು ಒಪ್ಕೋತೀನಿ. ತಮ್ಮೇಲೆ ಕ್ರಿಯೇಟ್ ಮಾಡೋಕ್ಕೆ ಬರೋಲ್ಲ. ನಾನು ಜಸ್ಟ್ ಮೊನ್ನೆ ಒಂದು ತಮ್ಮೇಲೆ ಕ್ರಿಯೇಟ್ ಮಾಡಿದ್ದೀನಿ. ಅದಕ್ಕೂ ಮುಂಚೆ ಇವನೇ ಇನ್ಶಾರ್ಟಲ್ಲಿ ಸುಮ್ಮನೆ ಬೇಕಾಬಿಟ್ಟು ಕ್ರಿಯೇಟ್ ಮಾಡ್ತಾಯಿದ್ದೆ. ನಾನೇ ನೀಟಾಗಿ ತಮ್ಮಲ್ಲಿ ಕ್ರಿಯೇಟ್ ಮಾಡೋದನ್ನ ಕಲ್ತಿದ್ದೀನಿ ಇವಾಗ.
ಬರಲ್ಲಪ್ಪ, ಏನು ಬೇಕಾ ಬಿಟ್ಟೆ ಅಂದರೆ.
ನೆಕ್ಸ್ಟು ನಮ್ಮ ತಮ್ಮಲ್ಲಿ ಚೆನ್ನಾಗಿ ಕ್ರಿಯೇಟ್ ಮಾಡ್ತೀನಿ ಅನ್ನೋ ನಂಬಿಕೆ ನನಗಿದೆ. ಆ್ಯಂಡ್ ಎಡಿಟ್ ಕೂಡ ಕಲಿತೀನಿ, ವೀಡಿಯೋ ಮಾಡೋದು ಕೂಡ ಕಲಿತೀನಿ. ಇನ್ನೂ ನೀಟಾಗಿ ವೀಡಿಯೋ ಬರೋಕ್ಕೆ, ನೀಟಾಗಿ ಅದು ಔಟ್ಪುಟ್ ಬರೋಕ್ಕೆ ಸೊ ನಾನು ಆದಷ್ಟು ಎಫರ್ಟ್ ಹಾಕ್ತಿ ಎಫರ್ಟ್ ಹಾಕ್ತೀನಿ ಅಂತ ಹೇಳ್ತೀನಿ. Thank you so much ಎಲ್ರಿಗೂ ಈ ಒಂದು ಬಂದಿರೋದಕ್ಕೆ.
ಓಕೆ, ಹಿಂಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಕರೆಕ್ಟ್ ಹೇಳಿದ್ದೀನಿ.
ಹ್ಞೂ ಹಾಂ thank you so much for watching. So ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಗೆ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you so much for watching.
Okay, thank you, bye bye bye.
Bye.
Cut ಮಾಡು.